ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು.
ನಗುವು ಸಹಕಾರಿಯಾಗು.
ಹೊಸ ಯುಕ್ತಿ ಹಳೆ ತತ್ವ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ.
ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ.
ನಗುವ ಕೇಳುತ ನಗುವುದತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ನಗುವ
ನಮಸ್ಕಾರ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಮಂಕುತಿಮ್ಮನ ಕಗ್ಗ ಸರಣಿಗೆ ಎಲ್ರಿಗೂ ಸ್ವಾಗತ. ನಾನು prasanna kaverappa, DVG ಅವರ ಅಭಿಮಾನಿ. ಸ್ನೇಹಿತರೆ, ನಾವೆಲ್ಲ ನೆಮ್ಮದಿಯ ಬದುಕು ಕಾಣಬೇಕು ಅಂತ ದುಡಿತೀವಿ, ಅಥವಾ ಕೆಲಸ ಮಾಡ್ತೀವಿ, ಅಥವಾ ಏನಾದರೂ ಒಂದು ಮಾಡ್ತಾ ಇರ್ತೀವಿ, ಅಥವಾ ಜೀವನದಲ್ಲಿ ಏನಾದರೂ ಒಂದು, ನಾನೊಂದು ಮನೆ ಕಟ್ಟಿಬಿಟ್ರೆ ನಮ್ಮ ಮನೆ ಕಟ್ಟಿದ ಮೇಲೆ ನನಗೆ ನೆಮ್ಮದಿ ಸಿಗುತ್ತೆ ಅಂದ್ಬಿಟ್ಟು ಆ ಮನೆ ಕಟ್ಟೋ ಕಡೆ ದುಡಿತೀವಿ. ಮನೆ ಕಟ್ಟಿದ ಮೇಲೆ ಸ್ವಲ್ಪ ದಿವಸ ಖುಷಿಪಟ್ಟು ಮತ್ತೆ ಅದೇ ಒಂದು ಸ್ಟ್ರಗಲಲ್ಲಿ ಮತ್ತೆ ಸಿಕ್ಕಾಕ್ಕೊಳ್ತೀವಿ. ಅಥವಾ ಜಾಬ್ ಮಾಡ್ತಾ ಇರ್ತೀವಿ, ಜಾಬಲ್ಲಿ ಒಂದು ಪ್ರಮೋಷನ್ ಸಿಕ್ಬಿಟ್ರೆ ನಾನು ಸರಿ ಹೋಗ್ಬಿಡುತ್ತೆ ನನ್ನ ಲೈಫು, ನಾನು ನೆಮ್ಮದಿಯಾಗಿದ್ದುಬಿಡ್ತೀನಿ ಅಂತ ಅಂದ್ಕೊಂಡು ಆ ಪ್ರಮೋಷನ್ಗೋಸ್ಕರ ದುಡಿದು ಪ್ರಮೋಷನ್ಗೋಸ್ಕರ ಕಷ್ಟಪಟ್ಟು ಆ ಪ್ರಮೋಷನ್ ಸಿಗುತ್ತೆ. ಪ್ರಮೋಷನ್ ಸಿಕ್ಕಿದ ಮೇಲೆ ಮತ್ತೆ ಸ್ವಲ್ಪ ದಿವಸನೇ ಇರುತ್ತೆ ಆ ಖುಷಿ, ಆ ಸುಖ, ಆ ನೆಮ್ಮದಿ. ಅದಾದಮೇಲೆ ಮತ್ತೆ ನಾವು ಸ್ಟ್ರಗಲಲ್ಲೇ ಜೀವನ ಕಳೀತಾ ಇರ್ತೀವಿ. ಆದರೆ DVG ಒಂದು ಒಳ್ಳೆ ಸೂತ್ರನ ಕೊಟ್ಟಿದ್ದಾರೆ ನಾವು ನೆಮ್ಮದಿಯ ಬದುಕು ಬದುಕೋದಕ್ಕೆ. ಆ ಸೂತ್ರ ಏನು ಅನ್ನೋದನ್ನು ನಾವಿಲ್ಲಿ ನೋಡೋಣ. ಆ ಸೂತ್ರ ಈ ಕಗ್ಗದಲ್ಲಿದೆ. ಕಗ್ಗ ಹೀಗಿದೆ: ದೊರೆವ ಜೀತಕ್ಕೆ ದುಡಿತ ಮರುದಿನದ ಚಿಂತೆ ಮಿತ, ಹೊರೆಯ ಹಗುರಾಗಿಸುವ ಗೆಳೆಯರೊಡನಾಟ, ಸರಳತೆಯ ಪರಿತುಷ್ಟಿ ಪರಮಾರ್ಥದಲ್ಲಿ ದೃಷ್ಟಿ, ಸರಿಗೂಡೆ ಸುಕೃತವದು ಮಂಕುತಿಮ್ಮ ಅಂತ DVG ಅವರು ಹೇಳ್ತಾರೆ. ಈ ಕಗ್ಗದಲ್ಲಿ ಮೊದಲನೇ ಸೂತ್ರದಲ್ಲಿ ನಾವು ನಮ್ಮ ದುಡಿಮೆಗೆ ನ್ಯಾಯ ಒದಗಿಸ್ಬೇಕು ಅನ್ನೋದನ್ನು, ನಾವು ಅವತ್ತಿನ ದುಡಿಮೆ ಕರೆಕ್ಟಾಗಿ ಮಾಡಬೇಕು, ಶ್ರದ್ಧೆಯಿಂದ ಮಾಡಬೇಕು ಅನ್ನೋದನ್ನು ಹೇಳಿ, ಎರಡನೇ ಸೂತ್ರದಲ್ಲಿ ನಾಳೆಗಳ ಬಗ್ಗೆ ಚಿಂತೆ ಕಡಿಮೆ ಮಾಡಬೇಕು ಅಂತ ಹೇಳಿ, ಮೂರನೇದರಲ್ಲಿ ಗೆಳೆಯರ ಜೊತೆ ಒಡನಾಡಬೇಕು, ಫ್ರೆಂಡ್ಸ್ ಇರಬೇಕು, ಫ್ರೆಂಡ್ಸ್ ಜೊತೆ ಒಂದು ಕಾಫಿ ಕುಡಿಯೋಕ್ಕಾದರೂ ಹೋಗಬೇಕು ಅನ್ನೋದನ್ನು ಹೇಳ್ತಾ ಇನ್ನೆರಡು ಸೂತ್ರಗಳನ್ನ ಕೊಟ್ಟಿದ್ದಾರೆ. ಈ ಇನ್ನೆರಡು ಸೂತ್ರಗಳೇನಪ್ಪ ಅಂದರೆ, ಸರಳತೆಯ ಪರಿತುಷ್ಟಿ. ಸರಳತೆಯ ಪರಿತುಷ್ಟಿ ಅಂದರೆ ಸಿಂಪಲ್ ಲಿವಿಂಗ್, ಸಿಂಪಲ್ಲಾಗಿ ಬದುಕೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ನಾವು ತುಂಬ ಒಳ್ಳೆಯದು ಅಂತ ಒಂದು ಸೂತ್ರ ಕೊಟ್ಟು ಮುಂದೆ ಹೇಳ್ತಾರೆ ಪರಮಾರ್ಥದಲ್ಲಿ ದೃಷ್ಟಿ ಅಂದರೆ ಆಧ್ಯಾತ್ಮದ ಕಡೆಗೆ ಒಂದು ದೃಷ್ಟಿ. ಆಧ್ಯಾತ್ಮ ಅಂದರೆ ನಮಗಿಂತ ಎತ್ತರವಾದ ಏನೋ ಒಂದು ವಸ್ತು ನಮ್ಮನ್ನು ಕಂಟ್ರೋಲ್ ಮಾಡ್ತಿದೆ ಅನ್ನೋ ಅರಿವು ಇಟ್ಕೊಂಡು ಅದ್ರ ಕಡೆಗೆ ಸ್ವಲ್ಪ ತುಡಿತಾನೂ ಇರಬೇಕು ಅನ್ನೋದನ್ನು DVG ಹೇಳ್ತಾ, ಈ 5 ಸೂತ್ರಗಳು ಕೂಡಿದ್ರೆ ಸರಿಗೂಡೆ ಸುಕೃತವದು ಮಂಕುತಿಮ್ಮ ಅಂತ ಹೇಳ್ತಾ ಇದ್ದಾರೆ dvg. ಸರಿಗೂಡಿದ್ರೆ ಅದೇ ಸುಕೃತ. ಸುಕೃತ ಅಂದರೆ ಸ್ವರ್ಗ ಅಂತ ಹೇಳ್ಬೋದು, ಅಥವಾ ನೆಮ್ಮದಿಯ ಬದುಕು ಅಂತ ಬೇಕಾದರೂ ನಾವು ಅನ್ಕೋಬೋದು. ಈ 5 ಸೂತ್ರಗಳನ್ನ dvg ಅವರು ಹೇಳಿರೋ 5 ಸೂತ್ರಗಳನ್ನ ನಾವು ಹೇಗೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೋದು ಅನ್ನೋದನ್ನು ಎಲ್ಲರೂ ಗಮನ ಕೊಡೋಣ. ನಿಮಗೇನಾದರೂ ಬೇರೆ ಅರ್ಥ ಈ ಕಗ್ಗದಿಂದ ಹೊಳೆದರೆ ನಮಗೂ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ನಮಸ್ಕಾರ.